485 ವರ್ಷ ಹಳೆಯದಾದ ಈ ದೇವಸ್ಥಾನದಲ್ಲಿ ಇಂದಿಗೂ ಕಲ್ಲಿನ ಕಂಬ ನೇತಾಡುತ್ತಿದೆ. ತ್ರೇತಾಯುಗದ ಕಾಲದಲ್ಲಿ ಮೂಡಿದ ಪಾದದಲ್ಲಿ ಇವತ್ತಿಗೂ ನೀರು ಮೂಡುತ್ತದೆ. ಕಲಾವಿದ ಸ್ವತಃ ತನ್ನ ಕಣ್ಣನ್ನು ಕಿತ್ತು ಗೋಡೆಗೆ ಬಿಸಾಡುವ ಸಂದರ್ಭದಲ್ಲಿ ಚಿಮ್ಮಿದ ರಕ್ತದ ಕಣ ಇಂದಿಗೂ ಮಾಸಿಲ್ಲ. ಪ್ರಪಂಚದ ಅತಿ ದೊಡ್ಡ ಏಕಶಿಲಾ ಬಸವ ಇರೋದು ಇದೇ ಸ್ಥಳದಲ್ಲಿ. ಹೌದು, ಇಂತಹ ಹಲವಾರು ವಿಶೇಷಗಳು ಹಾಗೂ ವಿಸ್ಮಯಗಳಿರುವ ಸ್ಥಳಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಾಯಿ ಕಿರಣ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ Anubhava ಅಫಿಷಿಯಲ್ ಯೂಟ್ಯೂಬ್ ಚಾನಲ್. ಇದು ಹೊಸ ದಿನ, ಹೊಸ ಆರಂಭ. ಈ ದೇವಸ್ಥಾನವು ಭಾರತ ದೇಶದ ಆಂಧ್ರಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯ ಲೇಪಾಕ್ಷಿ ಎಂಬ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. 16ನೇ ಶತಮಾನ ಅಂದರೆ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಇದ್ದಂಥ ಸಂದರ್ಭದಲ್ಲಿ ಶ್ರೀ ಕೃಷ್ಣದೇವರಾಯರ ತಮ್ಮನಾದಂಥ ಶ್ರೀ ಅಚ್ಯುತ ದೇವರಾಯರು ಪೆನುಗೊಂಡ ಎಂಬ ಪ್ರದೇಶದಲ್ಲಿ ಆಳ್ವಿಕೆ ನಡೆಸುತ್ತಿರುತ್ತಾರೆ. ಇವರ ಆಸ್ಥಾನದಲ್ಲಿ ರಾಜ್ಯಪಾಲ ಹಾಗೂ ಖಜಾಂಚಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ವಿರೂಪಣ್ಣ ನಾಯಕ ಹಾಗೂ ವೀರಣ್ಣ ಅವರು 1538ರಲ್ಲಿ ಈ ಅಭೂತಪೂರ್ವ ದೇವಸ್ಥಾನವನ್ನು ನಿರ್ಮಿಸುತ್ತಾರೆ. ದೇವಸ್ಥಾನವನ್ನು ಕಟ್ಟುವ ಮುಂಚೆ ಇದೊಂದು ದೊಡ್ಡ ಕಲ್ಲಿನ ಬೆಟ್ಟವಾಗಿತ್ತು. ಆ ಕಲ್ಲು ಆಮೆಯ ಆಕಾರದಲ್ಲಿ ಇದ್ದಿದ್ದರಿಂದ ಇದನ್ನು ಕೂರ್ಮಗಿರಿ ಎಂದು ಕರೆಯಲಾಗುತ್ತಿತ್ತು. ಈ ಕೂರ್ಮಗಿರಿಯ ಮೇಲೆ ರಾಮಲಿಂಗ, ಹನುಮಲಿಂಗ, ತಾಂಡವೇಶ್ವರಲಿಂಗ, ಸೀತಾಪಾದ ಇನ್ನೂ ಮುಂತಾದವುಗಳು ಮುಂಚಿತವಾಗಿಯೇ ಇದ್ದವು. ಇದನ್ನು ಗಮನಿಸಿದ ವಿರೂಪಣ್ಣ ನಾಯಕ ಹಾಗೂ ವೀರಣ್ಣ ಅವರು ಅಚ್ಯುತ ದೇವರಾಯರ ಅನುಮತಿ ಪಡೆದು ಇದೇ ಸ್ಥಳದಲ್ಲಿ ಅಡಿಪಾಯವಿಲ್ಲದೆ ದೇವಸ್ಥಾನವನ್ನು ಕಟ್ಟಿಸುವ ಕೆಲಸ ಆರಂಭಿಸುತ್ತಾರೆ. ಇದಿಷ್ಟು ದೇವಸ್ಥಾನ ಕಟ್ಟುವ ಮುಂಚಿನ ಇತಿಹಾಸ. ಈ ಕೂರ್ಮಗಿರಿಯಲ್ಲಿ ಹಲವಾರು ಕಾಲಘಟ್ಟಗಳಲ್ಲಿ ಬೆಳವಣಿಗೆಗಳು ನಡೀತಾ ಬಂದಿದೆ. ಅದೇನು ಅನ್ನೋದನ್ನು ಅದೇ ಕಾಲಘಟ್ಟಗಳ ಪ್ರಕಾರ ವಿವರಿಸೋ ಪ್ರಯತ್ನನ ನಾನು ಮಾಡ್ತೀನಿ. ಈ ಕೂರ್ಮಗಿರಿಗೆ ಮೊದಲು ಕಾಲಿಟ್ಟಿದ್ದು ಮಾತೆ seetadevi. ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ತ್ರೇತಾಯುಗದಲ್ಲಿ ರಾವಣಾಸುರ ಸೀತಾಮಾತೆಯನ್ನು ಅಪಹರಿಸಿದ ಸಂದರ್ಭದಲ್ಲಿ ಜಟಾಯು ಎಂಬ ಪಕ್ಷಿಯು ರಾವಣನೊಂದಿಗೆ ಕೂರ್ಮಗಿರಿಯ ಮೇಲೆ ಹಲವು ದಿನಗಳ ಕಾಲ ಯುದ್ಧ ಮಾಡುತ್ತದೆ. ಯುದ್ಧದ ಸಂದರ್ಭದಲ್ಲಿ ರಾವಣನು ಜಟಾಯುವಿನ ರೆಕ್ಕೆಗಳನ್ನು ತನ್ನ ಆಯುಧದಿಂದ ಕತ್ತರಿಸಿಬಿಡುತ್ತಾನೆ. ರೆಕ್ಕೆಗಳನ್ನು ಕಳೆದುಕೊಂಡ ಜಟಾಯು ಪಕ್ಷಿಯು ನೀರಿಗಾಗಿ ಹಂಬಲಿಸುತ್ತಾ ರಾಮನಾಮ ಜಪವನ್ನು ಮಾಡುತ್ತಿರುತ್ತದೆ. ಇದನ್ನು ನೋಡಿ ಸೀತಾಮಾತೆಯ ಮನಸ್ಸು ಕರಗಿ ತನ್ನ ಕಾಲಿನಿಂದ ಹೆಜ್ಜೆ ಗುರುತನ್ನು ಸೃಷ್ಟಿ ಮಾಡಿ ನೀರನ್ನು ಮೂಡಿಸುತ್ತಾರೆ. ಅಂದಿನಿಂದ ಇಂದಿನವರೆಗೂ ಈ ಪಾದದಿಂದ ನೀರು ಸದಾಕಾಲ ಮೂಡುತ್ತಿರುತ್ತದೆ. seetadevi ಯು ಸೃಷ್ಟಿ ಮಾಡಿದ ಆ ನೀರಿನಿಂದ ಜಟಾಯು ರಾಮನ ಆಗಮನದ ನಿರೀಕ್ಷೆಯಲ್ಲಿ ಜೀವಂತವಾಗಿರುತ್ತದೆ. seetadevi ಯನ್ನು ಹುಡುಕುತ್ತಾ ಬಂದ ರಾಮನಿಗೆ ಜಟಾಯು ನಡೆದ ಘಟನೆಯನ್ನು ವಿವರಿಸಿ ಲಯವಾಗುತ್ತದೆ, ಅಂದರೆ ಮೋಕ್ಷ ಹೊಂದುತ್ತದೆ. ಲಯ ಹೊಂದುತ್ತಿದ್ದ ಜಟಾಯುವಿಗೆ ರಾಮ ಮೋಕ್ಷ ನೀಡಿದ್ದರಿಂದ ಈ ಸ್ಥಳಕ್ಕೆ ಲೇಪಾಕ್ಷಿ ಎಂಬ ಹೆಸರು ಬಂದಿದೆ ಎಂದು ಇಲ್ಲಿನ ಸ್ಥಳೀಯರು ವಿವರಿಸುತ್ತಾರೆ. ತ್ರೇತಾಯುಗದಲ್ಲಿ ಮನುಷ್ಯರು ಉದ್ದ ಇದ್ದರಿಂದ ಈ ಪಾದದ ಅಳತೆ ಕೂಡ ದೊಡ್ಡದಿದೆ ಎಂದು ಊಹಿಸಲಾಗಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಇಲ್ಲಿನ ತುಳಸಿ ಗಾತ್ರ ಕೂಡ ಎತ್ತರವಾಗಿದೆ. ನಂತರದಲ್ಲಿ ಶ್ರೀರಾಮರು ಇಲ್ಲಿ ರಾಮಲಿಂಗವನ್ನು ಸ್ಥಾಪಿಸುತ್ತಾರೆ. ಹನುಮಂತ ಬಂದ ಸಂದರ್ಭದಲ್ಲಿ ಹನುಮಲಿಂಗದ ನಿರ್ಮಾಣವಾಗುತ್ತದೆ. ನಂತರದ ಸಮಯದಲ್ಲಿ ಅಗಸ್ತ್ಯ ಮುನಿಗಳು ತಪಸ್ಸಿಗೆ ಕುಳಿತುಕೊಂಡ ಸಂದರ್ಭದಲ್ಲಿ ಈ ಲಿಂಗವನ್ನು ರಚನೆ ಮಾಡಿರುತ್ತಾರೆ ಎಂದು ನಂಬಿಕೆಗಳಿವೆ. 800 ವರ್ಷಗಳ ಹಿಂದೆ ಚೋಳರ ರಾಜನಾದಂಥ ಮಾಧವವರ್ಮ ಅವರು ಈ ಸ್ಥಳಕ್ಕೆ ಬಂದು ತಾಂಡವೇಶ್ವರ ಲಿಂಗವನ್ನು ಸ್ಥಾಪನೆ ಮಾಡಿ ಈ ಎರಡು ಮಂಟಪಗಳನ್ನೂ ಸ್ಥಾಪನೆ ಮಾಡಿರುತ್ತಾರೆ. ಇನ್ನು ಮುಂದಕ್ಕೆ ಆಗುವ ಬೆಳವಣಿಗೆಗಳು 1522ರಿಂದ 1538, ಅಂದರೆ ವಿರೂಪಣ್ಣ ನಾಯಕ ಹಾಗೂ ವೀರಣ್ಣ ಅವರ ಕಾಲದಲ್ಲಿ ಆದಂತಹುದು. ಇದರ ಬಗ್ಗೆ ಸವಿವರವಾಗಿ ತಿಳಿಯೋಣ. ಇದು ನಮ್ಮ ಕಣ್ಣಿಗೆ ಕಲ್ಲಿನ ಗೋಡೆಯಂತೆ ಕಂಡರೂ ಹತ್ತಿರ ಹೋಗಿ ಕಣ್ಣರಳಿಸಿ ಗಮನಿಸಿದಾಗ ಹಳೆಗನ್ನಡ ಲಿಪಿಗಳನ್ನು ನೋಡಬಹುದು.
ವಿಜಯನಗರ ಸಾಮ್ರಾಜ್ಯದಲ್ಲಿ ಆಡಳಿತ ಭಾಷೆಯಾಗಿದ್ದ ಹಳೆಗನ್ನಡವನ್ನೇ ಲಿಪಿಗಳಲ್ಲೂ ಬಳಸಿದ್ದು ವಿಶೇಷವಾಗಿದೆ. ಪ್ರತಿಯೊಂದು ಕೆಲಸದ ಮುಂಚಿತವಾಗಿ ವಿಘ್ನ ನಿವಾರಕನಾದಂಥ ಗಣೇಶನ ಪೂಜೆಯನ್ನು ನೆರವೇರಿಸುತ್ತೇವೆ. ಅದೇ ರೀತಿ ಆ ಕಾಲದಲ್ಲಿಯೂ ಮೊದಲು ಗಣೇಶ ವಿಗ್ರಹ ಕೆತ್ತನೆ ಮಾಡಿ ಗಣೇಶನಿಗೆ ಪೂಜೆ ಸಲ್ಲಿಸಿದ ನಂತರ ದೇವಸ್ಥಾನದ ಕೆಲಸ ಆರಂಭವಾಯಿತೆಂಬ ನಂಬಿಕೆ ಇದೆ. ಗಣೇಶ ಮೂರ್ತಿಯ ಪಕ್ಕದಲ್ಲಿಯೇ ಶ್ರೀ ಕಾಳಹಸ್ತಿಯ ಪ್ರತಿಕೃತಿಯನ್ನ ಮೂಡಿಸಿದ್ದಾರೆ. ಇಲ್ಲಿ ಮೂರು ಲಿಂಗಗಳಿದ್ದು, ಮೊದಲನೇ ಲಿಂಗಕ್ಕೆ ಜೇಡ, ಎರಡನೇ ಲಿಂಗಕ್ಕೆ ಬೇಡರ ಕಣ್ಣಪ್ಪ, ಅದೇ ರೀತಿ ಮೂರನೇ ಲಿಂಗಕ್ಕೆ ಆನೆ ಹಾಗೂ ಹಾವು ಪೂಜೆಯನ್ನ ನೆರವೇರಿಸುತ್ತಿದೆ. ಶ್ರೀ ಕಾಳಹಸ್ತಿ ಎಂಬುದು ಸಂಸ್ಕೃತ ಪದವಾಗಿದ್ದು, ಶ್ರೀ ಎಂದರೆ ಜೇಡ, ಕಾಳ ಎಂದರೆ ಹಾವು, ಹಸ್ತಿ ಎಂದರೆ ಆನೆ. ತಿರುಪತಿ ಬಳಿ ಇರುವ ಕಾಳಹಸ್ತಿ ದೇವಸ್ಥಾನದ ಒಳಾರ್ಥವನ್ನ ಈ ಕಲ್ಲಿನ ಕೆತ್ತನೆಯ ಮೂಲಕ ತೋರಿಸಲಾಗಿದೆ. ಇಲ್ಲಿ ಎಡಭಾಗದಲ್ಲಿ ಸಪ್ತ ಮಾತೃಕೆಯರಾದಂಥ ಬ್ರಾಹ್ಮಿ, ವೈಷ್ಣವಿ, ಇಂದ್ರಾಣಿ, ವಾರಾಹಿ, ಕೌಮಾರಿ, ಮಹೇಶ್ವರಿ, ಪರಮೇಶ್ವರಿ ಹೀಗೆ 7 ಮೂರ್ತಿಗಳನ್ನು ನೋಡಬಹುದು. ಈ ಸಪ್ತ ಮಾತೃಕೆಯರನ್ನೇ ಪಾರ್ವತಿಯ ವಿವಿಧ ರೂಪಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಕಾಲದಲ್ಲಿ ಮನೆ ಅಥವಾ ದೇವಸ್ಥಾನ ಕಟ್ಟಬೇಕಂದ್ರೆ ವಾಸ್ತು ಪ್ರಕಾರ ಕಟ್ಟಬೇಕನ್ನೋ ಆಲೋಚನೆಯಲ್ಲಿ ನಾವಿರ್ತೀವಿ. ಆದರೆ ಅಂದಿನ ಕಾಲದಲ್ಲೇ ವಾಸ್ತುಗೆ ತುಂಬಾನೇ ಇಂಪಾರ್ಟೆನ್ಸ್ ಇತ್ತು ಅನ್ನೋದಕ್ಕೆ ಒಂದೊಳ್ಳೆ ಉದಾಹರಣೆನ ನಾನು ನಿಮಗೆ ತೋರಿಸ್ತೀನಿ. ನಾನೀಗ ತೋರಿಸ್ತಾ ಇರೋದು ಅಂದಿನ ಕಾಲದ ಅಡಿಗೆ ಮನೆ. ಇದು ಇರೋದು ಅಗ್ನಿಮೂಲೆಯಲ್ಲಿ. ದೇವಸ್ಥಾನ ಕಟ್ಟುತ್ತಿದ್ದ ಸಂದರ್ಭದಲ್ಲಿ ಶಿಲ್ಪಿಗಳು ಹಾಗೂ ಕೆಲಸಗಾರರ ತಾಯಂದಿರು ಸೇರಿ ಇಲ್ಲಿಯೇ ಭೋಜನದ ವ್ಯವಸ್ಥೆಯನ್ನ ಮಾಡುತ್ತಿದ್ದರು. ಒಂದು ದಿನ ಮಧ್ಯಾಹ್ನದ ಭೋಜನಕ್ಕೆಂದು ಇಲ್ಲಿ ಬಂದಾಗ ಇನ್ನೂ ಅಡಿಗೆ ತಯಾರಾಗಿರುವುದಿಲ್ಲ. ಇದನ್ನ ಗಮನಿಸಿದ ಶಿಲ್ಪಿಗಳು ಸಮಯ ವ್ಯರ್ಥ ಮಾಡುವುದು ಬೇಡ ಎಂದು ತೀರ್ಮಾನಿಸಿ ಮುಂದೆಯೇ ಇರುವ ಬಂಡೆಕಲ್ಲಿನಲ್ಲಿ 7 ಹೆಡೆ ನಾಗಲಿಂಗವನ್ನ ಕೇವಲ 2 ಗಂಟೆಗಳಲ್ಲಿ ಕೆತ್ತುತ್ತಾರೆ. ಹೊರಬಂದ ಕೆಲಸಗಾರರು ಹಾಗೂ ತಾಯಂದಿರು ಈ ಅದ್ಭುತವನ್ನು ನೋಡಿ ಆಶ್ಚರ್ಯಪಡುತ್ತಾರೆ. ಇದರಿಂದ ಮೂರ್ತಿಗೆ ದೃಷ್ಟಿಯಾಗಿ 3 ಕಡೆಗಳಿಂದ ಬಿರುಕು ಬಿಡುತ್ತದೆ. ಈ ವಿಷಯ ತಿಳಿದ ಅಚ್ಯುತ ದೇವರಾಯರು ಭಿನ್ನವಾಗಿರೋ ಮೂರ್ತಿಗೆ ಪೂಜೆ ಮಾಡುವುದು ಅಸಾಧ್ಯವೆಂದು ಕಾಶಿಯಿಂದ ಲಿಂಗವನ್ನು ತರಿಸಿ ಪ್ರತಿಷ್ಠಾಪನೆ ಮಾಡುತ್ತಾರೆ.
ಸರಿ, ಮೂರ್ತಿನೂ ಬಂತು, ಪೂಜೆನೂ ಆರಂಭ ಆಯಿತು. ಆದ್ರೆ ಶಿವ ಇದ್ದ ಕಡೆ ನಂದಿ ಇರಲೇಬೇಕಲ್ವಾ? ರಾಜನ ಆಜ್ಞೆಯಂತೆ ನಾಗಲಿಂಗದ ಮುಂಭಾಗದಲ್ಲೇ ಪ್ರಪಂಚದ ಅತಿ ದೊಡ್ಡ ನಂದಿಯನ್ನ ಏಕಶಿಲೆಯಲ್ಲಿ ಕೆತ್ತಲಾಗತ್ತೆ. ಬಸವನ ಮೂರ್ತಿಯು 16 ಅಡಿ ಉದ್ದವಿದ್ದು 22 ಅಡಿ ಅಗಲವಿದೆ. ಕುತ್ತಿಗೆಯಲ್ಲಿ ಹಾರಗಳು ಹಾಗೂ ಗಂಟೆಗಳನ್ನು ಕೆತ್ತಲಾಗಿದೆ. ಪಟ್ಟಣ ಬೆಳೆದಂತೆ ರಸ್ತೆ ಕಟ್ಟಡಗಳು ಹೆಚ್ಚಾಗಿದ್ದು ಅಂದಿನ ಕಾಲದಲ್ಲಿ ದೇವಸ್ಥಾನದ ಅಂಗಳವೇ ಈ ಬಸವನವರೆಗೆ ಇತ್ತು ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ದೇವಸ್ಥಾನದ ಸುತ್ತ ಗಮನಿಸಿದರೆ ಅಲ್ಲಲ್ಲೇ ಈ ರೀತಿಯ ರಂಧ್ರಗಳು ಕಾಣುತ್ತವೆ. ಕಲಾವಿದರು ಕೆತ್ತನೆ ಕೆಲಸದಲ್ಲಿ ಮಗ್ನರಾಗಿದ್ದಾಗ ಊಟಕ್ಕೆ ಅಡಚಣೆಯಾಗಬಾರದೆಂದು ಅಲ್ಲಲ್ಲೇ ಈ ರೀತಿಯ ಕಲ್ಲಿನ ತಟ್ಟೆಯ ವ್ಯವಸ್ಥೆ ಮಾಡಲಾಗಿತ್ತು. ನಾವಿವತ್ತು ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಹಾಸ್ಟೆಲ್, ಲಾಡ್ಜ್, ಪಿಜಿಗಳ ವ್ಯವಸ್ಥೆ ಇರುತ್ತೆ. ಆದರೆ ಅಂದಿನ ಕಾಲದಲ್ಲಿ ಜನರು ಪುಣ್ಯಕ್ಷೇತ್ರಗಳಿಗೆ ನಡೆದುಕೊಂಡೇ ಹೋಗ್ತಿದ್ರು. ಅಂಥವರಿಗೆ ರಾತ್ರಿ ತಂಗಲೆಂದೇ ಇಂಥ ಧರ್ಮಶಾಲೆಯ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಮಧ್ಯಭಾಗದಲ್ಲಿ ಕ್ಷೇತ್ರ ಪಾಲಕನಾದಂಥ ಹನುಮಾನ್ ಅವರ ಮೂರ್ತಿಯನ್ನ ಕಾಣಬಹುದು. ದೇವಸ್ಥಾನದಲ್ಲಿ ಒಟ್ಟು 876 ಕಂಬಗಳಿವೆ. ಅದರಲ್ಲಿ ಒಂದು ವಿಶೇಷ ಹಾಗೂ ರಹಸ್ಯವಾದ ಕಂಬವಿದೆ. ಬನ್ನಿ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಈ ಭಾಗವನ್ನ ನೃತ್ಯ ಮಂಟಪ ಎಂದು ಕರೆಯಲಾಗುತ್ತದೆ. ಇದರ ಮಧ್ಯಭಾಗದಲ್ಲಿ 100 ದಳವಿರುವ ಕಮಲವನ್ನ 4 ಅಂತಸ್ತಿನಲ್ಲಿ ಕೆತ್ತಲಾಗಿದೆ. ನೃತ್ಯ ಮಂಟಪದಲ್ಲಿ ಅಪ್ಸರೆಯಾದಂಥ ರಂಭೆ ನೃತ್ಯವನ್ನ ಮಾಡುತ್ತಿದ್ದಾರೆ. ಮಹೇಶ್ವರ ಹಾಗೂ ಪಾರ್ವತಿ ದೇವಿಯ ಉಪಸ್ಥಿತಿಯನ್ನ ಪಕ್ಕದಲ್ಲೇ ಗಮನಿಸಬಹುದು. ಸೂರ್ಯದೇವರು ಮೇಳವನ್ನ ಬಾರಿಸುತ್ತಿದ್ದಾರೆ. ಗಂಧರ್ವರಲ್ಲಿ ಪ್ರಮುಖರಾದ ತುಂಬುರು ಅವರು ವೀಣಾವಾದ್ಯವನ್ನು ನುಡಿಸುತ್ತಿದ್ದಾರೆ. ಡೋಲನ್ನು ರಿಟೇಶ್ವರ ಅವರು ನುಡಿಸುತ್ತಿದ್ದಾರೆ. ನಂದೀಶ್ವರ ಹಾಗೂ ಪಂಚಮುಖ ಬ್ರಹ್ಮರು ಮೃದಂಗವನ್ನು ನುಡಿಸುತ್ತಿದ್ದಾರೆ. ಹಾಗೆಯೇ ನಟರಾಜರು, ಚಂದ್ರ ಅವರು ಹಾಗೂ ಸನಾತನ ಮಹರ್ಷಿಗಳು ಕೂಡ ರಂಭೆಯ ನೃತ್ಯವನ್ನು ನೋಡಲು ಆಗಮಿಸಿದ್ದಾರೆ. ಸ್ವರ್ಗಲೋಕದಲ್ಲಿ ನಡೆಯುತ್ತಿದ್ದ ನೃತ್ಯ ಕಾರ್ಯಕ್ರಮಗಳ ಕಲ್ಪನೆಯನ್ನ ಕಲ್ಲಿನ ಕೆತ್ತನೆಗಳ ಮೂಲಕ ಇಲ್ಲಿ ಅನಾವರಣ ಮಾಡಲಾಗಿದೆ.
ನೀವು ಸ್ಕೂಲ್ ಡೇ ಫಂಕ್ಷನ್ಗಳಲ್ಲಿ ಗಮನಿಸಿರ್ತೀರ, ಮಗು ಸ್ಟೇಜಲ್ಲಿ ಡ್ಯಾನ್ಸ್ ಮಾಡ್ತಿದ್ರೆ ಮಗುನ ತಂದೆ ತಾಯಿ ಅಥವಾ ಡ್ಯಾನ್ಸ್ ಕಲಿಸಿದ ಗುರುಗಳು ಮರೆಯಲ್ಲೋ ಅಥವಾ ಸ್ಟೇಜ್ನ ಹಿಂದೆ ನಿಂತು ಮಗುಗೆ ಸ್ಟೆಪ್ನ ಹೇಳ್ಕೊಡ್ತಾ ಇರ್ತಾರೆ. ಇಂಥ ಒಂದು ವ್ಯವಸ್ಥೆ ಆ ಕಾಲದಲ್ಲೂ ಇತ್ತು ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ನಿಮಗೆ ನಂಬಿಕೆ ಬರೋ ರೀತಿ ಒಂದು ಉದಾಹರಣೆನ ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ನೋಡಿ, ಇವರೇ ರಂಭೆ, ಊರ್ವಶಿ, ಮೇನಕೆ ಹಾಗೂ ತಿಲೋತ್ತಮೆ ಎಂಬ ಅಪ್ಸರೆಯರ ಗುರುಗಳು. ಇವರ ಹೆಸರು ಭೃಂಗೇಶ್ವರ. ಇವರಿಗೆ 3 ಕಾಲುಗಳು. ನೃತ್ಯ ಮಂಟಪದಲ್ಲಿ ನಡೆಯುತ್ತಿರುವ ರಂಭೆಯ ನೃತ್ಯಕ್ಕೆ ಇವರೇ ನೃತ್ಯ ಸಂಯೋಜಕ. ನೀವು ದಿಟ್ಟಿಸಿ ಗಮನಿಸಿದಲ್ಲಿ ಗುರುಗಳಾದ ಭೃಂಗೇಶ್ವರ ಅವರು ತೋರಿಸಿದ ನೃತ್ಯ ಭಂಗಿಯನ್ನೇ ರಂಭೆ ಕೂಡ ಅನುಸರಿಸುತ್ತಿದ್ದಾರೆ.
ಈ ನೃತ್ಯ ಮಂಟಪದಲ್ಲಿ ಒಟ್ಟು 70 ಕಂಬಗಳಿದ್ದು 69 ಕಂಬಗಳು ನೆಲಕ್ಕೆ ತಗುಲಿದೆ. ಆದರೆ ಒಂದು ಕಂಬ ಮಾತ್ರ ನೇತಾಡುತ್ತಿದೆ. ಆದರೆ ಆ ಒಂದು ಕಂಬವಿಲ್ಲದೆ ಈ ನೃತ್ಯ ಮಂಟಪ ನಿಲ್ಲಲು ಸಾಧ್ಯವಿಲ್ಲ.
ಇದನ್ನು ಪರೀಕ್ಷಿಸಲೆಂದೇ 1902ರಲ್ಲಿ ಬ್ರಿಟಿಷ್ ಆಳ್ವಿಕೆ ಇದ್ದ ಕಾಲದಲ್ಲಿ ಅಧಿಕಾರಿಯೊಬ್ಬ ಈ ಕಂಬವನ್ನು ಪರೀಕ್ಷಿಸಲು ಇಲ್ಲಿಗೆ ಬರುತ್ತಾರೆ. ಈ ಕಂಬ ನೇತಾಡುತ್ತಿದೆ ಎಂದರೆ ಇದರ ಮೇಲ್ಭಾಗದಲ್ಲಿ ನಿಧಿ ಇರಬಹುದು ಎಂಬ ದೃಷ್ಟಿಯಿಂದ ಕಂಬವನ್ನು ಅಲುಗಾಡಿಸಿ ತೆಗೆಯುವ ಪ್ರಯತ್ನ ಮಾಡುತ್ತಾರೆ. ಆಗ ಇಡೀ ನೃತ್ಯ ಮಂಟಪದ ಕೋನ ವಾಲುತ್ತದೆ. ಇದರಿಂದ ಈ ನೃತ್ಯ ಮಂಟಪದ ಸಂಪೂರ್ಣ ಸಮತೋಲನ ಈ ಒಂದು ಕಂಬದಲ್ಲಿ ಇದೆ ಎಂದು ಬ್ರಿಟಿಷ್ ಅಧಿಕಾರಿಗೆ ಮನವರಿಕೆಯಾಗಿ ತನ್ನ ಪ್ರಯತ್ನವನ್ನು ನಿಲ್ಲಿಸುತ್ತಾರೆ. ಬ್ರಿಟಿಷ್ ಅಧಿಕಾರಿಯ ಈ ಪ್ರಯತ್ನದಿಂದ ಸಂಪೂರ್ಣವಾಗಿ ತೇಲುತ್ತಿದ್ದ ಕಂಬ ಒಂದು ಬದಿಯಲ್ಲಿ ನೆಲವನ್ನು ಸ್ಪರ್ಶಿಸುತ್ತದೆ. ಆದರೆ ಇಂದಿಗೂ ತೆಳುವಾದ ಬಟ್ಟೆಯನ್ನು ಯಾವುದಾದರೊಂದು ಬದಿಯಿಂದ ಒಳಗೆ ಸೇರಿಸಿ ಇನ್ನೆರಡು ಬದಿಗಳಿಂದ ಹೊರಗೆ ತೆಗೆಯಬಹುದಾಗಿದೆ.
ಈ ರೀತಿ ಕಂಬದ ರಹಸ್ಯ ಇವತ್ತಿಗೂ ರಹಸ್ಯವಾಗಿ ಉಳಿದಿದೆ. ಅದೇ ರೀತಿ ವಿಜ್ಞಾನಿಗಳಿಗೆ ಇದೊಂದು ದೊಡ್ಡ ಸವಾಲಾಗಿದೆ. ನನ್ನ ವೀಕ್ಷಕರಲ್ಲಿ ಇದರ ರಹಸ್ಯ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ನೃತ್ಯ ಮಂಟಪದ ಮತ್ತೊಂದು ವಿಶೇಷವೆಂದರೆ ಮೇಲ್ಛಾವಣಿಯಲ್ಲಿ ಕಾಣುತ್ತಿರುವ 500 ವರ್ಷಗಳ ಹಳೆಯದಾದಂಥ ಚಿತ್ರಕಲೆ. ಇದೊಂದು ಚಿತ್ರಕಲೆ ನೋಡಿ ಸ್ನೇಹಿತರೆ. ಮೇಲ್ನೋಟಕ್ಕೆ ಆಲದ ಮರದ ಎಲೆಯ ಮೇಲೆ ಕೃಷ್ಣ ಮಲಗಿರುವಂತೆ ಕಾಣುತ್ತದೆ. ಆದರೆ ಕಣ್ಣನ್ನು ಒಮ್ಮೆ ಗಮನಿಸಿ, ನೀವು ನೃತ್ಯ ಮಂಟಪದಲ್ಲಿ ಯಾವುದೇ ಭಾಗಕ್ಕೆ ಹೋಗಿ ನಿಂತರೂ ಆ ಕಣ್ಣು ನಿಮ್ಮನ್ನೇ ಹಿಂಬಾಲಿಸುತ್ತದೆ.
ಈ ಚಿತ್ರಕಲೆಯಲ್ಲಿ ದೇವಸ್ಥಾನವನ್ನು ಕಟ್ಟಿದ ಹಾಗೂ ಕಟ್ಟಿಸಿದವರ ಚಿತ್ರವನ್ನ ರಚಿಸಲಾಗಿದೆ. ಮೊದಲ ಎರಡು ಚಿತ್ರ ಕಾಣುತ್ತಿರುವುದು ವಿರೂಪಣ್ಣ ನಾಯಕ ಹಾಗೂ ವೀರಣ್ಣ ಅವರದು. ಅವರ ಪಕ್ಕದಲ್ಲಿ ನಿಂತಿರುವುದು ವಿರೂಪಣ್ಣ ನಾಯಕರ ಮಕ್ಕಳು. ಅವರ ಪಕ್ಕ ದೇವಸ್ಥಾನದ ಮುಖ್ಯ ಶಿಲ್ಪಿಗಳಾದಂಥ ಹಂಪಣ್ಣ ಹಾಗೂ ಜಕ್ಕಣ್ಣ ನಿಂತಿರುವುದನ್ನು ನೋಡಬಹುದು. ಇವರಿಬ್ಬರ ಪಕ್ಕದಲ್ಲಿ ಅವರ ಶಿಷ್ಯಗಣ ನಿಂತಿದ್ದಾರೆ. ಇಲ್ಲಿನ ಚಿತ್ರವನ್ನ ಗಮನಿಸಿ ಸ್ನೇಹಿತರೆ. ಪಾರ್ವತಿ ದೇವಿ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡುತ್ತಿದ್ದಾರೆ. ಉಳಿದ 7 ಮಂದಿ ಪಾರ್ವತಿಯ ಸಖಿಯರಾಗಿದ್ದಾರೆ. ಇಲ್ಲಿಯೂ ಕೂಡ ಗಮನಿಸಿದಲ್ಲಿ 7 ಮಂದಿ ಸಖಿಯರೂ ಕೂಡ ಬೇರೆ ಬೇರೆ ವಿನ್ಯಾಸದ ಸೀರೆಯನ್ನು ತೊಟ್ಟಿದ್ದಾರೆ. ಈ ಭಾಗದಲ್ಲೇ ಒಟ್ಟು 450ಕ್ಕೂ ಹೆಚ್ಚು ವಿನ್ಯಾಸಗಳನ್ನು ನೋಡಬಹುದು. ಈ ಕಂಬದಲ್ಲಿ ಈಶ್ವರನ ಭಿಕ್ಷಾಟನೆ ಕಥೆಯನ್ನು ನೋಡಬಹುದು. ಈಶ್ವರ ಪಾರ್ವತಿಯನ್ನು ಪರೀಕ್ಷೆ ಮಾಡುವ ದೃಷ್ಟಿಯಿಂದ ಭಿಕ್ಷುಕನ ವೇಷ ಧರಿಸಿ ಭೂಲೋಕಕ್ಕೆ ಬರುತ್ತಾರೆ. ಪಾರ್ವತಿಯ ಮನೆ ಮುಂದೆ ಬಂದು ಭವತಿ ಭಿಕ್ಷಾಂದೇಹಿ ಎನ್ನುತ್ತಾರೆ. ಭಿಕ್ಷುಕನನ್ನು ಕಂಡ ಪಾರ್ವತಿ ಅನ್ನ, ಹಾಲು, ತುಪ್ಪವನ್ನು ತಂದು ಉದ್ಧರಣೆ ಮೂಲಕ ಪಾತ್ರೆಗೆ ಹಾಕುತ್ತಿರುತ್ತಾರೆ. ಪರೀಕ್ಷೆ ಮಾಡಲು ಬಂದಿದ್ದ ಶಿವನು ತನ್ನ ಮಾಯಾಶಕ್ತಿಯಿಂದ ಪಾರ್ವತಿಯ ವಸ್ತ್ರ ಜಾರುವಂತೆ ಮಾಡುತ್ತಾರೆ. ಆದರೆ ಪಾರ್ವತಿ ಅದಾವುದನ್ನು ಗಮನಿಸದೆ ಏಕಾಗ್ರತೆಯಿಂದ ಅನ್ನದಾನದಲ್ಲಿ ತಲ್ಲೀನರಾಗಿರುತ್ತಾರೆ. ಪರೀಕ್ಷೆಯಲ್ಲಿ ಗೆದ್ದ ಪಾರ್ವತಿಯನ್ನು ಕಂಡ ಶಿವ ತನ್ನ ನಿಜರೂಪವನ್ನು ತಾಳುತ್ತಾರೆ ಹಾಗೂ ಪಾರ್ವತಿಗೆ ಅನ್ನಪೂರ್ಣೇಶ್ವರಿ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗು ಎಂದು ಆಶೀರ್ವದಿಸುತ್ತಾರೆ. ನಂತರದಲ್ಲಿ ಶಿವ ಪಾರ್ವತಿ ಗುಣಗಳನ್ನು ಮೆಚ್ಚಿ ಮದುವೆಯಾಗುತ್ತಾರೆ.
ಈಶ್ವರ ಪಾರ್ವತಿಯರ ಮದುವೆ ಹೇಗೆ ನಡೆಯಿತು, ಯಾರೆಲ್ಲ ಉಪಸ್ಥಿತಿ ಇದ್ದರು ಎಂಬ ಮಾಹಿತಿಯನ್ನು ನೀಡುವಂಥ ಕಲ್ಯಾಣ ಮಂಟಪವನ್ನ ಭೂಲೋಕದಲ್ಲಿ ಲೇಪಾಕ್ಷಿಯಲ್ಲಿ ಕಲ್ಲಿನ ಕೆತ್ತನೆಯ ಮೂಲಕ ಸುಂದರವಾಗಿ ತೋರಿಸಲಾಗಿದೆ.
ಮುಂದಿನ ಭಾಗದಲ್ಲೇ ಸ್ವಾಗತ ಕೋರಲು 10 ಮಂದಿ ಋಷಿಗಳು ಸಜ್ಜಾಗಿದ್ದಾರೆ. ಕಿರೀಟ ಇರುವವರು ರಾಜಶ್ರೀಗಳು, ಕಿರೀಟ ಇಲ್ಲದವರು ಸಪ್ತರ್ಷಿಗಳು. ಬನ್ನಿ ಒಳಗೆ ಹೋಗೋಣ. ಒಳಗೆ ಬರುತ್ತಿದ್ದಂತೆ ದೇವರ ದೇವ ಬ್ರಹ್ಮದೇವರ ದರ್ಶನವಾಗುತ್ತದೆ. ಅಲ್ಲೇ ಹಿಂಭಾಗದಲ್ಲಿ ಮದುವೆ ಮಂಟಪದಲ್ಲಿ ಶಿವಪಾರ್ವತಿಯರು ಸಜ್ಜಾಗಿದ್ದಾರೆ. ಪುರೋಹಿತರು ಧಾರೆ ಎರೆಯುತ್ತಿದ್ದಾರೆ. ಇಲ್ಲಿ ಗಮನಿಸಿದಾಗ ಶಿವಪಾರ್ವತಿಯ ಹಣೆಯಲ್ಲಿ ಬಾಸಿಂಗ ಕಾಣುತ್ತದೆ.
ಇಬ್ಬರು ನಾಲ್ಕು ಬೆರಳುಗಳನ್ನು ಹಿಡಿದಿದ್ದಾರೆ. ಇದು ನಾಲ್ಕು ವೇದಗಳಾದಂಥ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನು ಅದೇ ರೀತಿ ನಾಲ್ಕು ದಿಕ್ಕುಗಳಾದ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕುಗಳನ್ನು ಸಾಕ್ಷಿಯಾಗಿ ಒಬ್ಬರನ್ನೊಬ್ಬರು ಸ್ವೀಕರಿಸುತ್ತಿದ್ದೇವೆ ಎಂಬ ಭಾವಾರ್ಥವನ್ನು ನೀಡುತ್ತೆ. ಮೊದಲಿಗೆ ಸುತ್ತಲೂ ಅಷ್ಟ ದಿಕ್ಪಾಲಕರನ್ನು ನೋಡಬಹುದು. ದೇವಮೂಲೆಯಲ್ಲಿ ಮುಖ್ಯ ಮಂಟಪವಿದ್ದು ಈಶಾನ್ಯದಿಂದ ಶಿವ ನಂದಿಯಲ್ಲಿ ಕೂತು ಮಂಟಪಕ್ಕೆ ಆಗಮಿಸುತ್ತಾರೆ. ಶಿವನಿಗೆ ಮದುವೆ ಅಲಂಕಾರ ಮಾಡಿದಾಗ ಹೇಗೆ ಕಾಣಬಹುದು ಎಂಬ ಕಲ್ಪನೆ ಕಲಾವಿದನ ಕೈಯಲ್ಲಿ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಪಕ್ಕದಲ್ಲಿ ಪಾರ್ವತಿಯ ತಾಯಿಯಾದಂಥ ಮೈನಾವತಿ ಅಮ್ಮನವರು ಹೂಗಳನ್ನು ತಂದಿದ್ದಾರೆ. ಪಾರ್ವತಿಯ ತಂದೆಯಾದಂಥ ಹಿಮವನ್ನವರು ಶಿವನ ಪಾದಪೂಜೆ ಮಾಡಲು ನೀರನ್ನು ತಂದಿದ್ದಾರೆ. ಪೂರ್ವ ದಿಕ್ಕಿನಲ್ಲಿ ವಜ್ರಾಯುಧ ಸಮೇತ ಇಂದ್ರನನ್ನು ನೋಡಬಹುದು. ಕೆಳಭಾಗದಲ್ಲಿ ಐರಾವತ ಕೂಡ ನಿಂತಿದೆ. ಅಗ್ನಿಮೂಲೆಯಲ್ಲಿ ಅಗ್ನಿದೇವರನ್ನು ನೋಡಬಹುದು. ಅಗ್ನಿಗೆ ಎರಡು ತಲೆ ಹಾಗೂ ಅವರ ವಾಹನವಾದಂಥ ಕುರಿ ಕೆಳಭಾಗದಲ್ಲಿ ನಿಂತಿದೆ. ಇನ್ನು ದಕ್ಷಿಣ ಭಾಗದಲ್ಲಿ ಯಮಧರ್ಮರಾಯ ಹಾಗೂ ವಾಹನವಾದಂಥ ಕೋಣವನ್ನು ಗಮನಿಸಬಹುದು. ಪಕ್ಕದಲ್ಲಿ ವಶಿಷ್ಠ ಮಹಾಮುನಿ ನಿಂತಿದ್ದಾರೆ. ಪಶ್ಚಿಮ ಭಾಗದಲ್ಲಿ ವರುಣದೇವರು ತನ್ನ ವಾಹನವಾದಂಥ ಮೊಸಳೆಯೊಂದಿಗೆ ಬಂದಿರುತ್ತಾರೆ. ದೇವತೆಗಳ ಗುರುಗಳಾದಂಥ ಬೃಹಸ್ಪತಿಯವರು ಮದುವೆಗೆ ಆಗಮಿಸಿದ್ದಾರೆ. ಮೂರು ತಲೆಯ ದತ್ತಾತ್ರೇಯ ಹಾಗೂ ಮಹಾವಿಷ್ಣು ದೇವರು ಮದುವೆಯಲ್ಲಿ ಭಾಗವಹಿಸಿದ್ದಾರೆ. ಪಕ್ಕದಲ್ಲೇ ವಾಯುದೇವ ತನ್ನ ವಾಹನವಾದಂಥ ಜಿಂಕೆಯೊಂದಿಗೆ ಬಂದಿದ್ದಾರೆ. ಕುಬೇರ ಮೂಲೆಯಲ್ಲಿ ಕುಬೇರ ತನ್ನ ವಾಹನ ಕುದುರೆಯೊಂದಿಗೆ ಬಂದಿದ್ದಾರೆ. ಪಕ್ಕದಲ್ಲಿ ಋಷಿ ವಿಶ್ವಾಮಿತ್ರರು ಕಲ್ಯಾಣದಲ್ಲಿ ಭಾಗವಹಿಸಿದ್ದಾರೆ.
ಈ ರೀತಿ ಕೈಲಾಸದ ಮದುವೆಯನ್ನ ಕಲ್ಯಾಣ ಮಂಟಪದಲ್ಲಿ ಸುಂದರವಾಗಿ ಕೆತ್ತಲಾಗಿದೆ. ಮಧ್ಯಭಾಗದಲ್ಲಿ ಬಹುಮನಿ ಸುಲ್ತಾನರು ಹಾಗೂ ನವಾಬರು ಬಂದು ಕೆಲವು ಮೂರ್ತಿಗಳನ್ನ ಹಾಳು ಮಾಡಿರುತ್ತಾರೆ.
ನಿಮಗೆ ಕೆತ್ತನೆಯ ಸೂಕ್ಷ್ಮತೆಯು ಅರ್ಥವಾಗಬೇಕಾದರೆ ಇಲ್ಲಿರುವ 3D ದನವನ್ನು ನೋಡಿ. ಒಂದು ಭಾಗದಲ್ಲಿ ನಿಂತಿದೆ, ಮತ್ತೊಂದು ಭಾಗದಲ್ಲಿ ತಿನ್ನುತ್ತಿದೆ, ಮಗದೊಂದು ಭಾಗದಲ್ಲಿ ಕರುಗೆ ಹಾಲನ್ನು ಉಣಿಸುತ್ತಿದೆ. ಕಂಪ್ಯೂಟರ್ ಗ್ರಾಫಿಕ್ ಡಿಸೈನ್ ಇಲ್ಲದ ಕಾಲದಲ್ಲೇ ಇವೆಲ್ಲವೂ ಕಲಾವಿದ ಕಲ್ಪನೆ ಮಾಡಿಕೊಂಡಿದ್ದ ಎಂಬುದೇ ಒಂದು ಅದ್ಭುತ.
ಅದೇ ರೀತಿ ಇಲ್ಲಿರುವ ಕಂಬಗಳೂ ಕೂಡ. ಒಂದು ಕಂಬದ 4 ಮುಖಗಳಲ್ಲಿ 4 ಬೇರೆ ಬೇರೆ ಕೆತ್ತನೆಗಳನ್ನು ಮಾಡಲಾಗಿದೆ. ಇಲ್ಲಿ ತೋರಿಸಿದ 70 ಕಂಬಗಳಲ್ಲಿ ಒಟ್ಟು 280 ಸೂಕ್ಷ್ಮ ಕೆತ್ತನೆಗಳನ್ನು ಗಮನಿಸಬಹುದು. ಅಂದಿನ ಕಾಲದ ಕೆತ್ತನೆಗಳು ಇಂದು ಸೀರೆಗಳಲ್ಲಿ ಮುದ್ರಣವಾಗಿ ಲೇಪಾಕ್ಷಿ ಬಾರ್ಡರ್ ಎಂದು ವಿಶ್ವವಿಖ್ಯಾತವಾಗಿದೆ. ಈ ಕಲ್ಯಾಣ ಮಂಟಪದ ಮೇಲ್ಭಾಗ ಗಮನಿಸಿದಾಗ ಮೇಲ್ಚಾವಣಿಯ ಕೆಲಸ ಇನ್ನೂ ಮುಗಿದಿಲ್ಲ, ಎಲ್ಲೋ ಕಟ್ಟಡ ಅರ್ಧಕ್ಕೆ ನಿಂತಿದೆ ಎಂದು ಭಾಸವಾಗುತ್ತದೆ. ಅದಕ್ಕೂ ಒಂದು ಮುಖ್ಯ ಕಾರಣವಿದೆ. ನಾನು ಮುಂಚೆಯೇ ತಿಳಿಸಿದಂತೆ ಈ ಕಲ್ಯಾಣ ಮಂಟಪ ಕಟ್ಟಿಸುವ ಜವಾಬ್ದಾರಿಯನ್ನ ವಿರೂಪಣ್ಣ ನಾಯಕ್ ಅವರು ವಹಿಸಿಕೊಂಡಿರುತ್ತಾರೆ. ಅದೇ ಸಮಯದಲ್ಲಿ ಮುಖ್ಯವಾಗಿ ಧನಸಹಾಯ ಮಾಡುತ್ತಿದ್ದ ಪೆನಗೊಂಡದ ರಾಜನಾದಂಥ ಶ್ರೀ ಅಚ್ಯುತ ದೇವರಾಯರು ನಿಧನ ಹೊಂದುತ್ತಾರೆ. ರಾಜನಿಗೆ ಮಕ್ಕಳಿಲ್ಲದಿದ್ದರಿಂದ ಅಳಿಯನಾದಂಥ ರಾಮರಾಯರು ಆಡಳಿತಕ್ಕೆ ಬರುತ್ತಾರೆ. ಅವರಿಗೆ ಈ ದೇವಸ್ಥಾನದ ಬಗ್ಗೆ ಯಾವುದೇ ಮಾಹಿತಿ ಇರುವುದಿಲ್ಲ. ಅದೇ ಸಮಯದಲ್ಲಿ ವೈರಿಗಳು ರಾಜನಾದಂಥ ರಾಮರಾಯರಿಗೆ ವಿರೂಪಣ್ಣ ನಾಯಕರು ಖಜಾನೆಯಿಂದ ಹಣವನ್ನು ದುರ್ಬಳಕೆ ಮಾಡಿದ್ದಾರೆ ಎಂದು ಸುಳ್ಳು ಸುಳ್ಳಾಗಿ ರಾಜನ ಕಿವಿ ತುಂಬುತ್ತಾರೆ. ಇದನ್ನೇ ನಿಜ ಎಂದು ನಂಬಿದ ಅಳಿಯ ರಾಮರಾಯರು ವಿರೂಪಣ್ಣನ ಎರಡೂ ಕಣ್ಣುಗಳನ್ನು ಕೀಳುವ ಆಜ್ಞೆಯನ್ನ ಮಾಡುತ್ತಾರೆ. ವಿಷಯ ತಿಳಿದ ವಿರೂಪಣ್ಣ ನಾಯಕರು ಈ ಅವಮಾನವನ್ನು ಸಹಿಸಲಾಗದೆ ತನ್ನ ಕಣ್ಣನ್ನ ಸ್ವತಃ ತಾನೇ ಕಿತ್ತು ಗೋಡೆಗೆ ಬಿಸಾಡುತ್ತಾರೆ. ಹೀಗೆ ಬಿಸಾಡುವಾಗ ಚಿಮ್ಮಿದ ರಕ್ತದ ಕಣ 500 ವರ್ಷಗಳ ನಂತರವೂ ಇನ್ನೂ ಮಾಸಿಲ್ಲ. 1538ರಲ್ಲಿ ನಡೆದ ಈ ಘಟನೆಯ ನಂತರ ಲೇಪಾಕ್ಷಿ ದೇವಸ್ಥಾನದ ಕೆಲಸ ನಿಂತು ಬಿಡುತ್ತದೆ. ವಿರೂಪಣ್ಣ ನಾಯಕ ಹಾಗೂ ವೀರಣ್ಣ ಅವರ ದೇವಸ್ಥಾನದ ಕನಸು ಇಲ್ಲಿಗೆ ಮುಕ್ತಾಯವಾಗುತ್ತದೆ.
I hope ಈ ಗತಕಾಲದ ದೇವಸ್ಥಾನದ ಇತಿಹಾಸ ನಿಮಗೂ ಇಷ್ಟ ಆಗಿರತ್ತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೂ ಈ ದೇವಸ್ಥಾನದ ಬಗ್ಗೆ ಅಥವಾ ಲೇಪಾಕ್ಷಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.